ಎಲ್ಲರಿಗೂ ನಮಸ್ಕಾರ. ನಾನು Sandeep M N S Yoga tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ಯೋಗಾಭ್ಯಾಸಕ್ಕೆ ಪ್ರೀತಿಯ ಸ್ವಾಗತ. ನಾನು ಇವತ್ತು ನಿಮಗೆ ಯಾವುದರ ಕುರಿತು ಆಸನಗಳನ್ನ ತಿಳಿಸಿಕೊಡ್ತೇನೆ ಅಂದ್ರೆ, ಇಂದಿನ ಜನರೇಷನ್ ಅಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ, ಮಹಿಳೆ, ಪುರುಷ, ಚಿಕ್ಕವರು, ದೊಡ್ಡವರು, ಎಲ್ಲ ವ್ಯಕ್ತಿಗಳು ಕೂದಲಿನ ಸಮಸ್ಯೆಗಳು ಆಗ್ತಾ ಇದ್ದಾವೆ. ಕೂದಲ ಉದುರುವಿಕೆ ಅಂದ್ರೆ ಕೂದಲು ಸದೃಢತೆಯನ್ನು ಕಳೆದುಕೊಳ್ತಾ ಇದ್ದಾವೆ. ಇವತ್ತಿನ ಜನರೇಷನ್ ಅಲ್ಲಿ ನಾವು ನಮ್ಮ ಕೂದಲ ಉದುರ್ತಾ ಇದೆ ಉದುರ್ತಾ ಇದೆ ಎನ್ನುವಂತ ಚಿಂತೆಯಲ್ಲಿ ಅರ್ಧ ಕೂದಲನ್ನ ಉದುರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಒತ್ತಡದ ಬದುಕಿನಲ್ಲಿ ನಾವು ಯಾವ ರೀತಿ ಯೋಗ ಅಭ್ಯಾಸವನ್ನ ಮಾಡಿ ನಮ್ಮ ಕೂದಲಿನ ಸದೃಢತೆಯನ್ನು ಕಾಪಾಡಿಕೊಳ್ಳಬೇಕು ಎಂಬುದನ್ನು ನಿಮಗೆ ಇವತ್ತಿನ ಯೋಗ ಅಭ್ಯಾಸದಲ್ಲಿ ತಿಳಿಸಿಕೊಡ್ತೇನೆ. ಈ ಆಸನ ನಾನು ತಿಳಿಸಿಕೊಡುವ ಆಸನಗಳು ಯಾಕೆ ಮಾಡಬೇಕೆಂದರೆ, ನಾವು ತಿಳಿಸಿಕೊಡುವಂತ ಆಸನಗಳಲ್ಲಿ ಇವತ್ತು ನಮ್ಮ ತಲೆಯ ಭಾಗಕ್ಕೆ ರಕ್ತ ಸಂಚಾರವು ಸಂಪೂರ್ಣವಾಗಿ ಆಗುವುದರಿಂದ ಅಲ್ಲಿ ಇರ್ತಕ್ಕಂತ ಎಲ್ಲ ನ್ಯೂನತೆಗಳು ವಾಸಿ ಆಗ್ತವೆ. ಹಾಗಾಗಿ ಅಲ್ಲಿ ಕೂದಲುಗಳು ಬೆಳೆಯುವುದಕ್ಕೆ ಮತ್ತು ಸದೃಢವಾಗಿರುವುದಕ್ಕೆ ನಮಗೆ ಸಹಾಯವಾಗುತ್ತದೆ. ಹಾಗಾಗಿ ಇಂದಿನ ಯೋಗಾಭ್ಯಾಸದಲ್ಲಿ ನಾವು ಕೂದಲಿನ ಸಮಸ್ಯೆಗೆ ನಿವಾರಣೆ ಆಗುವಂತಹ ಆಸನಗಳನ್ನು ನಿಮಗೆ ತಿಳಿಸಿಕೊಡ್ತೀನಿ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರು ಸಂಪೂರ್ಣವಾಗಿ ವೀಕ್ಷಿಸಿ ಕೊನೆವರೆಗೂ ನೋಡಿ, ಅಂದಾಗ ನಿಮಗೆ ಇದು ಉಪಯುಕ್ತವಾಗುತ್ತದೆ. ಹಾಗೆ ನಮ್ಮ S Yoga tips YouTube channel ಅನ್ನು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಆಲ್ ಅಂತ ಪ್ರೆಸ್ ಮಾಡಿ.
ಮೊದಲಿಗೆ ಸಮಸ್ಥಿತಿಯಲ್ಲಿ ಕುಳಿತುಕೊಳ್ಳಬೇಕು. ನಂತರ ವಜ್ರಾಸನ ಸ್ಥಿತಿಗೆ ಹೋಗುವಂಥದ್ದು. ನಮ್ಮ ಎರಡು ಹಿಮ್ಮಡಿಯ ಮೇಲೆ ಪೃಷ್ಠಭಾಗವನ್ನಿಟ್ಟು ಕೂರಬೇಕು. ನಂತರ ಎರಡು ಮೊಣಕಾಲಿನ ಮೇಲೆ ನಿಂತುಕೊಂಡು ಉಷ್ಟ್ರಾಸನ ಸ್ಥಿತಿಗೆ ಹೋಗುವಂಥದ್ದು. ಇದು ಮೊದಲನೆಯ ಆಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಮ್ಮ ಎರಡು ಪಾದಗಳ ಮೇಲೆ ನಮ್ಮ ಎರಡು ಹಸ್ತಗಳನ್ನು ನೀಡುತ್ತಾ ನಮ್ಮ ಸೊಂಟದ ಭಾಗವನ್ನು ಹಿಂಭಾಗದಲ್ಲಿ ಬಾಗಿಸುವಂಥದ್ದು. ನಮ್ಮ ಕತ್ತನ್ನು ಹಿಂದೆ ಹಾಕಬೇಕು. ಮುಂದೆ ಇರುವ ತೊಡೆಗಳು ನೈಂಟಿ ಡಿಗ್ರಿ ನೇರವಾಗಿದ್ದರೆ ತುಂಬ ಒಳ್ಳೆಯದು. ಈ ಆಸನ ಮಾಡುವುದರಿಂದ ನಮಗೆ ತಲೆ ಮತ್ತು ಕತ್ತಿನ ಭಾಗಕ್ಕೆ ರಕ್ತ ಸಂಚಲನವನ್ನು ಉತ್ತೇಜಿಸುತ್ತದೆ ಹಾಗೂ ಹೊಟ್ಟೆಯ ಅಂಗಾಂಗಗಳಿಗೆ ರಕ್ತ ಸಂಚಲನವನ್ನು ಹೆಚ್ಚಿಸಿ ಒತ್ತಡವನ್ನು ಕಡಿಮೆ ಮಾಡುವಂಥದ್ದು ಈ ಆಸನದ ಬೆನಿಫಿಟ್ಸ್ ಆಗಿರುತ್ತದೆ. ಹಾಗೆ ನಿಧಾನವಾಗಿ ಮತ್ತೆ ಮೊದಲನೇ ಸ್ಥಿತಿಗೆ ಬರಬೇಕು. ನಂತರ ನಾವು ಮಾಡಬಹುದಾದ ಎರಡನೇ ಆಸನ ಅದು ಬಾಲಾಸನ. ನಮ್ಮ ಮೊಣಕಾಲುಗಳನ್ನು ಅಗಲಿಸಬಹುದು ಅಥವಾ ಕೂಡಿಸಿ ಆದರೂ ಮಾಡಬಹುದು. ಈ ಆಸನ ಮಾಡುವಾಗ ಉಸಿರನ್ನು ತೆಗೆದುಕೊಳ್ಳುತ್ತಾ ನಮ್ಮ ಎರಡು ಕೈಗಳನ್ನು ಮೇಲೆ ಎತ್ತಬೇಕು. ನಂತರ ಉಸಿರನ್ನು ಹೊರ ಹಾಕ್ತಾ ಒಂದು ಕೈಯಿಂದ ಆದರೂ ನಾವು ಮೊದಲಿಗೆ ನಮ್ಮ ದೇಹವನ್ನು ಬೆಂಡ್ ಮಾಡಬಹುದು ಅಥವಾ ಎರಡು ಕೈಯನ್ನು ಒಟ್ಟಿಗೆ ಆದರೂ ತಗೋಬಹುದು. ಹಾಗೆ ಉಸಿರನ್ನು ಹೊರ ಹಾಕ್ತಾ ನಿಧಾನವಾಗಿ ಮುಂದಕ್ಕೆ ಬೆಂಡಾಗಿ ಆಸನದ ಅಂತಿಮ ಸ್ಥಿತಿಯಲ್ಲಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುವುದು ಮತ್ತು ಉಸಿರನ್ನು ಹೊರಹಾಕುವುದರ ಮೂಲಕ ಆಸನವನ್ನು ನಾವು ಮಾಡಬಹುದು. ಈ ಆಸನದಿಂದ ಆಗುವಂಥ ಲಾಭಗಳು ದೇಹ ಮತ್ತು ಮನಸ್ಸಿಗೆ ಶಾಂತಿ ತರುವುದರ ಮೂಲಕ ತಲೆಯ ಭಾಗಕ್ಕೆ ರಕ್ತ ಸಂಚಲನವನ್ನು ಹಾಗೆ ಕೂದಲಿನ ಆರೋಗ್ಯವನ್ನು ಕಾಪಾಡುವಂಥದ್ದು ಈ ಆಸನದ ಬೆನಿಫಿಟ್ಸ್ ಆಗಿರುತ್ತದೆ. ಹಾಗೆ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಾವು ಮತ್ತೆ ಮೇಲೆ ಬರುವಂಥದ್ದು. ಎಸ್, ನಿಧಾನವಾಗಿ ಮತ್ತೆ ನಿಮ್ಮ ವಜ್ರಾಸನ ಸ್ಥಿತಿಯಲ್ಲಿ ಕುಳಿತುಕೊಂಡು ನಂತರ ನಾವು ಮಾಡಬಹುದಾದ ಮುಂದಿನ ಆಸನ ಅಧೋಮುಖ ಶ್ವಾನಾಸನ. ಈ ಆಸನ ಮಾಡುವಾಗ ನಾವು ಒಂದು ಬಾರಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ ಮತ್ತೆ ಉಸಿರನ್ನು ಹೊರಹಾಕಿ ನಮ್ಮ ಎರಡು ಕೈಗಳನ್ನು ಮುಂದೆ ಇಟ್ಟು ನಮ್ಮ ಸೊಂಟದ ಭಾಗವನ್ನು ಮೇಲೆ ಒತ್ತಬೇಕು ಮತ್ತು ಕತ್ತಿನ ಭಾಗವನ್ನು ಕೆಳಗೆ ಒತ್ತಬೇಕು. ನಮ್ಮ ಎರಡು ಪಾದಗಳು ಸಂಪೂರ್ಣವಾಗಿ ನೆಲಕ್ಕೆ ತಾಗಿರಬೇಕು. ಸಾಧ್ಯವಾದಲ್ಲಿ ನಿಮ್ಮ ತಲೆಯ ಭಾಗವನ್ನು ನೆಲಕ್ಕೆ ತಾಗಿಸಬಹುದು. ಈ ಆಸನ ಮಾಡುವುದರಿಂದ ನಮಗೆ ಆಗುವಂಥ ಲಾಭಗಳು ತಲೆಯ ಚರ್ಮಕ್ಕೆ ಆಮ್ಲಜನಕವನ್ನು ನೀಡುತ್ತದೆ ಮತ್ತು ರಕ್ತ ಸಂಚಾರವನ್ನು ಸುಲಭವಾಗಿ ಆಗುವಂಥದ್ದು ತಲೆಯ ಭಾಗಕ್ಕೆ. ಇದು ಕೂದಲಿನ ಸಮಸ್ಯೆಗೆ ಆರೋಗ್ಯಕರವಾದಂಥ ಆಸನವಾಗಿದೆ. ಹಾಗೆ ಮತ್ತೆ ನಿಧಾನವಾಗಿ ಮತ್ತೆ ವಜ್ರಾಸನದ ಸ್ಥಿತಿಗೆ ಬರಬೇಕು. ಸ್ವಲ್ಪ ವಜ್ರಾಸನ ಸ್ಥಿತಿಯಲ್ಲಿ ಕುಳಿತುಕೊಂಡು ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಂಥದ್ದು. ನಾವು ಮಾಡಬಹುದಾದ ಮುಂದಿನ ಆಸನ ಶೀರ್ಷಾಸನ. ನಮ್ಮ ತಲೆಯಿಂದ ಈ ಆಸನವನ್ನು ಬ್ಯಾಲೆನ್ಸ್ ಮಾಡುವಂಥದ್ದು. ನಿಮಗೆ ಸಾಧ್ಯವಾದರೆ ನೀವು ಗೋಡೆಯ ಸಹಾಯವಿಲ್ಲದೆ ಮಾಡಬಹುದು ಅಥವಾ ಗೋಡೆಯ ಸಹಾಯವನ್ನಾದರೂ ತೆಗೆದುಕೊಂಡು ಈ ಆಸನವನ್ನು ಮಾಡಬಹುದು. ನೀವು ನಿಧಾನವಾಗಿ ತಲೆಯ ಭಾಗವನ್ನು ನೆಲಕ್ಕೆ ತಾಗಿಸಿ ಎರಡು ಕೈಗಳಿಂದ ಹಿಂದೆ ತಲೆಯ ಭಾಗವನ್ನು ಲಾಕ್ ಮಾಡಿ ನಮ್ಮ ಕಾಲುಗಳನ್ನು ನೇರವಾಗಿ ಚಾಚು ಮೇಲೆ ಚಾಚುವಂಥದ್ದು. ಈ ಆಸನವು ತುಂಬ ಕ್ಲಿಷ್ಟಕರವಾಗಿರುತ್ತದೆ. ಹಾಗಾಗಿ ಗೋಡೆಯ ಸಹಾಯದಿಂದ ಮಾಡಿದರೆ ತುಂಬ ಒಳ್ಳೆಯದು. ಈ ಆಸನ ಮಾಡುವುದರಿಂದ ನಮಗೆ ಆಗುವಂಥ ಲಾಭಗಳು ತಲೆಯ ಚರ್ಮಕ್ಕೆ ರಕ್ತ ಸಂಚಲನವನ್ನು ಹೆಚ್ಚಿಸುತ್ತದೆ. ಇದರಿಂದ ಕೂದಲು ಬೆಳೆಯುವುದಕ್ಕೆ ಉತ್ತೇಜನಗೊಳ್ಳುತ್ತದೆ. ಹೀಗೆ ನಿಧಾನವಾಗಿ ಉಸಿರಾಟವನ್ನು ಮಾಡ್ತಿರುವಂಥ ಆಸನ ಇದು. ಮತ್ತೆ ನಿಧಾನವಾಗಿ ಕಾಲುಗಳನ್ನು ಕೆಳಗೆ ಬಿಡಿ. ಮತ್ತೆ ಮೊದಲನೇ ಸ್ಥಿತಿಯಲ್ಲಿ ಕುಳಿತುಕೊಂಡು ಮುಂದಿನ ಆಸನಕ್ಕೆ ಹೋಗುವ ಮುಂಚೆ ಒಂದೆರಡು ಮೂರು ಬಾರಿ ಉಸಿರಾಟ ಪ್ರಕ್ರಿಯೆಯನ್ನು ಮಾಡಿ ನಮ್ಮ ದೇಹವನ್ನು ವಿಶ್ರಾಂತಿಗೊಳಿಸಬೇಕು. ನಂತರ ಮತ್ತೆ ಸಮಸ್ಥಿತಿಯಲ್ಲಿ ಕುಳಿತುಕೊಂಡು ಮುಂದಿನ ಆಸನಕ್ಕೆ ಹೋಗುವಂಥದ್ದು. ಹಾಗೆ ಮತ್ತೆ ನಮ್ಮ ಬೆನ್ನಿನ ಮೇಲೆ ಮಲಗಬೇಕು. ನಿಧಾನವಾಗಿ ಬೆನ್ನಿನ ಮೇಲೆ ಮಲಗಿ ಮುಂದಿನ ಆಸನ ಸರ್ವಾಂಗಾಸನ.
ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಮ್ಮ ಎರಡು ಕಾಲುಗಳನ್ನು ನೈಂಟಿ ಡಿಗ್ರಿ ಮೇಲೆ ಎತ್ತಬೇಕು. ಮೇಲೆ ಎತ್ತಿದ ನಂತರ ಉಸಿರನ್ನು ಹೊರಹಾಕಿ ಮತ್ತೆ ಇನ್ನೊಂದು ಬಾರಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ನಮ್ಮ ಸೊಂಟದ ಭಾಗವನ್ನು ಮತ್ತು ಬೆನ್ನಿನ ಭಾಗವನ್ನು ಮೇಲೆ ಎತ್ತಿ ನಮ್ಮ ಬೆನ್ನಿನ ಭಾಗಕ್ಕೆ ನಮ್ಮ ಎರಡು ಕೈಗಳ ಹಸ್ತಗಳ ಸಹಾಯದಿಂದ ಅದನ್ನು ಬ್ಯಾಲೆನ್ಸ್ ಮಾಡುವಂಥದ್ದು. ಈ ಆಸನ ಮಾಡುವುದರಿಂದ ನಮಗೆ ತಲೆಯ ಚರ್ಮಕ್ಕೆ ಪೂರಕವಾದಂಥ ರಕ್ತವು ಸಿಗುತ್ತದೆ. ಹಾಗೆ ಕೂದಲ ಉದುರುವಿಕೆ ಕಡಿಮೆ ಆಗುವಂಥದ್ದು. ಈ ಸರ್ವಾಂಗಾಸನದ ಕುರಿತು ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ, ನಿಮಗೆ ಸಾಧ್ಯವಾದಲ್ಲಿ ಅದನ್ನು ವೀಕ್ಷಿಸಿ. ಹಾಗೆ ನಿಧಾನವಾಗಿ ಮತ್ತೆ ಮೊದಲನೇ ಸ್ಥಿತಿಗೆ ಬರಬೇಕು. ನಾವೀಗ ಸರ್ವಾಂಗಾಸನ ಮಾಡಿರುವಂಥ ದಿಕ್ಕಿನಿಂದ ವಿರುದ್ಧವಾದ ದಿಕ್ಕಿನಲ್ಲಿ ನಮ್ಮ ಕತ್ತಿನ ಭಾಗವನ್ನು ಕೆಳಗೆ ಮಾಡಿದರೆ ಯಾವುದೇ ರೀತಿಯ ನಮಗೆ ಸೈಡ್ ಎಫೆಕ್ಟ್ಸ್ ಇರುವುದಿಲ್ಲ, ಅದಕ್ಕೆ ರಿಲೀಫ್ ಸಿಕ್ಕಂತಾಗುತ್ತದೆ. ಈಗ ನಿಧಾನವಾಗಿ ಮತ್ತೆ ಎದ್ದು ಕುಳಿತುಕೊಳ್ಳಿ. ಸಮಸ್ಥಿತಿಯಲ್ಲಿ ಕುಳಿತುಕೊಂಡು ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ.
ನಾವು ಇಂದಿನ ಯೋಗಾಭ್ಯಾಸದಲ್ಲಿ ನಮ್ಮ ತಲೆ ಕೂದಲಿನ ಸಮಸ್ಯೆಗೆ ನಾವು ಪರಿಹಾರ ಆಗುವಂತಹ ಆಸನಗಳನ್ನ ಪ್ರಾಕ್ಟೀಸ್ ಮಾಡಿದ್ದೇವೆ. ಈ ಆಸನಗಳು ನಮ್ಮ ಕೂದಲಿನ ಭಾಗದ ಅಂದ್ರೆ ನಮ್ಮ ತಲೆ ಭಾಗದ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ನೀಡುವಂತಹ ಆಸನವಾಗಿದೆ. ಏಕೆಂದರೆ ನಾವು ಇಷ್ಟೊತ್ತು ಮಾಡಿದ ಆಸನಗಳಲ್ಲಿ ನಮ್ಮ ತಲೆ ಭಾಗವು ಕೆಳಗೆ ಆಗಿರುವುದರಿಂದ ಅಲ್ಲಿ ರಕ್ತ ಸಂಚಾರವು ಉತ್ತಮವಾಗುತ್ತದೆ. ಹಾಗಾಗಿ ಅಲ್ಲಿರ್ತಕ್ಕಂಥ ಎಲ್ಲಾ ದೋಷಗಳು ಪರಿಹಾರವಾಗಿ ರಕ್ತ ಸಂಚಾರವು ಪರಿಪೂರ್ಣವಾಗಿ ನಮಗೆ ಈ ಆಸನವು ನಮ್ಮ ಕೂದಲಿನ ಸಮಸ್ಯೆಗೆ ಪರಿಹಾರವಾಗುವಂತಹ ಆಸನಗಳಾಗಿವೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.